ನಮಸ್ಕಾರ ವೀಕ್ಷಕರೇ. ವಚನ ಸಾಹಿತ್ಯ, ಅದರಲ್ಲೂ ಕಾಲಜ್ಞಾನ ನಿರ್ಣಯ ಬುಕ್ಕಲ್ಲಿರುವಂಥ ವಚನ ಸಾಹಿತ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ತುಂಬ ವಿಷಯಗಳು, ವಚನಗಳು ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಎಷ್ಟೋ ವಚನಗಳಿದೆ, ಸಾವಿರಾರು ವಚನಗಳಿದೆ ನಿಮಗೆ ತಿಳಿಸುವಂಥದ್ದು. ಅದರ ಪ್ರಯತ್ನ ನಾನು ಮಾಡ್ತಾನೆ ಇರ್ತೀನಿ. ಕಾರಣ, ಇದರಲ್ಲಿ ಕೆಲವಷ್ಟು ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರುವಂಥ ವಚನಗಳಿದೆ. ಮುಂದೆ ಆಗುವಂಥ ವಿಷಯಗಳ ಬಗ್ಗೆ ವಚನಗಳಲ್ಲಿ ತಿಳಿಸಿದ್ದಾರೆ. ಹಿಂದೆ ಆಗಿರೋ ವಿಷಯಗಳನ್ನು ವಚನಗಳ ರೂಪದಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ಇವುಗಳಲ್ಲಿ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂಥ ವಚನಗಳು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನ ಚನ್ನಬಸವಾನಂದ ಸ್ವಾಮಿಗಳು 30 ವರ್ಷಗಳಿಂದ ಉಳವಿ ದಾಂಡೇಲಿ ಬಸವಧಾಮದಲ್ಲಿ ಇದ್ದುಕೊಂಡು ಕಲೆಕ್ಟ್ ಮಾಡಿ ಜನರಿಗೆ ಅನುಕೂಲ ಆಗಲಿ ಅಂತ ಮಾಡಿರೋ ಒಂದು ಪುಸ್ತಕ. ಇದರಿಂದ ತುಂಬ ಜನಕ್ಕೆ ಅನುಕೂಲ ಆಗಿದೆ. ಎಷ್ಟೋ ಜನ ಅವರ ಜೀವನದ ಮಾರ್ಗನ ಬದಲಾಯಿಸ್ಕೊಂಡಿದ್ದಾರೆ, ಒಳ್ಳೆ ವಿಷಯಗಳ ಕಡೆಗೆ ಹೋಗ್ತಾ ಇದ್ದಾರೆ. ಆ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಇದರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ನಾನು ಹೇಳುವಾಗ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ನು ಪ್ರಶ್ನೆಗಳಿಗೆ ಉತ್ತರನ ಮುಂದಿನ ದಿನಗಳಲ್ಲಿ ಕೊಡುವಂಥ ಪ್ರಯತ್ನ ಸ್ವಾಮೀಜಿಗಳ ಕಡೆಯಿಂದ ನಾನು ಮಾಡಿಸ್ತೀನಿ. ಇನ್ನು ಮುಂದಕ್ಕೆ ವಚನಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ತಾಯಿ ನೀಲಂನವರು ಹೇಳಿದ ಕಾಲಜ್ಞಾನದ ಸುವಿ ಪದಗಳು ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಅದರಲ್ಲಿ ಎಷ್ಟೋ ತಿಳ್ಕೊಂಡಿದ್ದೀವಿ, ಇನ್ನು ಮುಂದಕ್ಕೆ ತಿಳ್ಕೊಳ್ಳೋಣ. ವಿದ್ಯಾನಗರಿಗೆ ಹೋಗಿ ಅಲ್ಲಿದ್ದ ದ್ರವ್ಯವನ್ನೆಲ್ಲ ಬದ್ದವ ಮಾಡಿ ಹೇಮಕೂಟದಿ ಸುವಿ, ಅಲ್ಲಿ ನಿಂತು ನಿರ್ಧಾರ ಪಟ್ಟು ನಡೆಯಂದ ಸುವಿ. ವಿದ್ಯಾನಗರಿ, ಮುಂದಿನ ದಿನಗಳಲ್ಲಿ ವಿದ್ಯಾನಗರಿ ಯಾವ್ದಾಗತ್ತೆ ಅಂದ್ರೆ ಕೃಷ್ಣದೇವರಾಯರು ಆಳಿದಂಥ ಜಾಗ ಅದು ವಿದ್ಯಾನಗರಿ ಅಂತ ಆಗಿನ ಕಾಲದಲ್ಲೇ ಹೆಸರು ಪಡ್ಕೊಂಡಿತ್ತು. ಆ ನಗರಿನಲ್ಲಿದ್ದಂಥ ದ್ರವ್ಯವನ್ನೆಲ್ಲ ಬದ್ದವ ಮಾಡಿ ಹೇಮಕೂಟದಿ ಸುವಿ, ಅವನ್ನೆಲ್ಲ ಒಂದು ಕಡೆ ಭದ್ರ ಮಾಡಿ ಅಲ್ಲಿ ನಿಂತು ನಿರ್ಧಾರ ಮಾಡ್ತಾರೆ ಯಾವ ದಾರಿನ ಚೂಸ್ ಮಾಡಬೇಕು ಜನರು ಅನ್ನೋದನ್ನ ಅಂತ ತಿಳಿಸ್ತಾ ಇದ್ದಾರೆ. ಎಂದ ಮಾತನ್ನು ಕೇಳಿ ಆನಂದ ಸಂವತ್ಸರ ಬಂದೀತೆಂದು ಹರುಷದಿ ಸುವ್ವಿ, ಆನಂದದಿ ತೆರಳಿ ಬರುವನೂ ಸುವ್ವಿ. ಆನಂದ ಸಂವತ್ಸರ ಬರೋ ಟೈಮಿಗೆ ಆನಂದದಿ ಹರುಷದಿ ಬಸವಣ್ಣ ಬರ್ತಾನೆ ಅಂತಾನೆ ತಿಳಿಸ್ತಾ ಇರೋದು. ಆನಂದನಾಮ ಸಂವತ್ಸರ 2034ಕ್ಕೆ ಬರುತ್ತೆ. ಈಗ ಆಲ್ರೆಡಿ ಒಂದು ಸಲ 74ರಲ್ಲಿ ಬಂದು ಹೋಗಿದೆ. ಅವರು ತಿಳಿಸಿದ್ದಂಥ ಟೈಮು, ಅವರು ಬಯಲಾದ ಐಕ್ಯವಾದ ಸುಮಾರು 780 ವರ್ಷಗಳ ಆದ ಮೇಲೆ ಮತ್ತೆ ಆನಂದನಾಮ ಸಂವತ್ಸರ ಯಾವಾಗ ಬರುತ್ತೆ ಆವಾಗ ಬರ್ತೀವಿ ಅಂತ ಅವರು ತಿಳಿಸಿರೋದು. ಅವರು ಬಯಲಾಗಿದ್ದು 1196 ಐಕ್ಯರಾಗಿದ್ದು, ಅಲ್ಲಿಂದ 780 ವರ್ಷ ಅಂದರೆ 1976 ಆನಂದನಾಮ ಸಂವತ್ಸರ ಆ ಟೈಮ್ಗೆ ಮುಗಿದೋಗಿತ್ತು. ಮತ್ತೆ ನೆಕ್ಸ್ಟ್ ಆನಂದನಾಮ ಸಂವತ್ಸರ ಅನ್ನೋದು ಈಗ 2034ಕ್ಕೆ ಬರ್ತಾ ಇದೆ. ಈ ಸಮಯಕ್ಕೆ ಬರಬಹುದು ಅನ್ನೋ ಒಂದು ಲೆಕ್ಕಾಚಾರಗಳು ನಾವು ಇಟ್ಕೋಬಹುದು. ಆ ರೀತಿ ವಚನಗಳೇ ಇಲ್ಲಿ ತಿಳಿಸಿರುವಂಥದ್ದು. ಎಣ್ಣೆ ಕಾವೇರಿಲಿ ಬಸವಣ್ಣ ಬರುವಾಗ ಕನ್ಯೆಯರು ಆರತಿ ಬೆಳಗ್ಯಾರು ಸುವ್ವಿ, ಅವರಿಗೆ ಹೊನ್ನ ಬಂಗಾರ ಕೊಡುವನು ಸುವ್ವಿ.
ಬಸವಣ್ಣ ಬರುವಾಗ ಕನ್ಯೆಯರೆಲ್ಲ ಆರತಿ ಮಾಡ್ತಾರೆ, ಅವರಿಗೆ ಬಂಗಾರನ ಕಾಣಿಕೆಯಾಗಿ ಕೊಡ್ತಾರೆ ಚನ್ನಬಸವಣ್ಣ ಅಂತ ತಿಳಿಸ್ತಾ ಇದ್ದಾರೆ. ಬರುವ ಸಂಭ್ರಮನ ಏನೆಂಬೆ ತ್ರಿಪುರಕ ಕಪ್ಪು ಗೊರಳನು ನಡೆದಂತೆ ಸುವ್ವಿ, ಹಗಲಿನ 50-100 ದೀವಟಿಗೆಗಳು ಸುವ್ವಿ ಅಂತ ತಿಳಿಸ್ತಾರೆ. ಅವರು ಬರುವ ಸಂಭ್ರಮ ಯಾವ ಥರ ಇರುತ್ತೆ ಅಂದರೆ, ಹಗಲಿನಲ್ಲಿ 50-100 ದೀವಟಿಗೆಗಳು ಯಾವ ರೀತಿ ಇರುತ್ತೆ ಆ ರೀತಿ ಸಂಭ್ರಮ ಅನ್ನೋದು ಮನೆ ಮಾಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ದಾರಿಲಿ ಬರುವಾಗ ಊರ ಮುಂದೆ ನಾರಿಯರು ಇದಿರುಗೊಂಡಾರು ಸುವ್ವಿ, ಮುತ್ತಿನ ಹಾರವನ್ನೆರಗಿ ಕೊಡುವಾನು ಸುವ್ವಿ. ದಾರಿನಲ್ಲಿ ನಡ್ಕೊಂಡು ಬರುವಾಗ ನಾರಿಯರೆಲ್ಲ ಗಂಭೀರವಾಗಿ ನೋಡ್ತಾ ಇರ್ತಾರೆ, ಮುತ್ತಿನ ಹಾರ ಅನ್ನೋದನ್ನ ಬಸವಣ್ಣ ಕೊಡ್ತಾನೆ ಸುವ್ವಿ ಅಂತ ತಿಳಿಸ್ತಾರೆ. ವಜ್ರಾನಿ ಮಹಾಕಾಳಿ ವಜ್ರ ವೈಡೂರ್ಯದ ಸಂಜ್ಞೆಯ ತಂದು ವಲುಪಿಯ ಸುವ್ವಿ ಕೊಟ್ಟಾರು ಸಜ್ಜನ ಚನ್ನ ಬಸವಾಗೆ ಸುವ್ವಿ. ವಜ್ರ ವೈಡೂರ್ಯಗಳನ್ನ ತಂದು ತಲುಪಿಸ್ತಾರೆ, ಸಜ್ಜನರಿಗೆ ಇದನ್ನ ಸಿಗುವ ಹಾಗೆ ಮಾಡ್ತಾರೆ ಚನ್ನಬಸವಣ್ಣ ಅಂತ ಒಂದು ಗೂಢಾರ್ಥದಲ್ಲಿ ಇಲ್ಲಿ ತಿಳಿಸ್ತಾರೆ. ಅಲ್ಲಿಂದ ಮುಂದಕ್ಕೆ ನಿಲ್ಲದೆ ಬಂದಾನು ವಲ್ಲರಿ ಎಂಬ ಶ್ರೀರಂಗ ಸುವ್ವಿ, ಪಟ್ಟಣ ಎಲ್ಲಿ ನೋಡಿದರೂ ಶಿವಹಾಳು ಸುವ್ವಿ. ಶ್ರೀರಂಗಪಟ್ಟಣದ ಒಂದು ಗೂಢಾರ್ಥ ಇಲ್ಲಿ ತಿಳಿಸಿರಬಹುದು. ಶ್ರೀರಂಗಪಟ್ಟಣದ ಬಗ್ಗೆ ಮೊನ್ನೆ ಕೂಡ ಒಂದು ಪ್ರೋಗ್ರಾಮ್ ಅಲ್ಲಿ ತಿಳಿಸಿದ್ದೆ. ಶ್ರೀರಂಗಪಟ್ಟಣದಿಂದ ಕಂಚಿವರೆಗೂ ಅವರ ಅರಮನೆ ಅನ್ನೋದು ಆಗುತ್ತೆ ಅನ್ನೋದನ್ನ ಇಲ್ಲಿ ಒಂದು ಗೂಢಾರ್ಥದಲ್ಲಿ ತಿಳಿಸ್ತಾ ಇದ್ದಾರೆ. ಎಲ್ಲಿ ನೋಡಿದರೂ ಶಿವಹಾಳು ಆಗಿರೆ ಅಲ್ಲೊಂದು ಪಕ್ಷಿ ನಿಲಕಡೆ ಸುವ್ವಿ, ಯಾಮಡಿ ದುರ್ಗಿಗಳು ನಡಿತೆಂದು ಸುವ್ವಿ. ದುರ್ಗಿಯರೆಲ್ಲ ಕೂಡಿ ಬರ್ಗಮನ ಮಗನಿಗೆ ಹುಗ್ಗಿಯ ಒಯ್ಯಬೇಕೆಂದು ಸುವ್ವಿ, ಒಯ್ದಾರು ನೆಗ್ಗಿಲ ಸವರಿ ಮನೆ ಮಾಡಿ ಸುವ್ವಿ. ದುರ್ಗಿಯರೆಲ್ಲರೂ ಸೇರಿ ಬರ್ಗಮನ ಮಗನಿಗೆ ಹುಗ್ಗಿ ಉಯ್ಯೋದು ಅಂತ ಈ ಹಳ್ಳಿ ಕಡೆ ಮಾಡ್ತಾರೆ, ಅಂಥದ್ದನ್ನ ದುರ್ಗಿಯರು ಮಾಡ್ತಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ ವ್ಯಕ್ತಿ ಯಾವ ಮಟ್ಟಕ್ಕಿರಬೇಕು. ಅಗ್ರರ ಪುರವರ್ಗ ಕುಗ್ರಾಮವಾಗಿ ಕ್ರಿಸುಗ್ರವಾಗಿ ನಡೆಶಾರು ಸುವ್ವಿ, ಮಠಮಾನ್ಯ ಬರ್ಗನ ಕೃಪೆ ಜಂಗಮರೆ ಸುವ್ವಿ. ಮಠಮಾನ್ಯಗಳ ಬಗ್ಗೆ ಒಂದು ವಾಕ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಅಗ್ರರ ಪುರವರ್ಗ ಕುಗ್ರಾಮವಾಗಿ, ಇದರ ಅರ್ಥ ಕುಗ್ರಾಮ ಅಂದ್ರೆ ನಾವು ನೋಡಿರೋದು ಸಣ್ಣ ಗ್ರಾಮ ಇರುತ್ತಲ್ಲ, ಅದನ್ನ ಕುಗ್ರಾಮ ಅಂತ ಕರೀತಾರೆ. ಆ ರೀತಿ ಒಂದು ವಚನಗಳ ಮೂಲಕ ತಿಳಿಸ್ತಾ ಇದ್ದಾರೆ. ಅದು ಯಾವ ಗ್ರಾಮದ ಬಗ್ಗೆ ತಿಳಿಸ್ತಾ ಇದ್ದಾರೋ ಅದು ಗೊತ್ತಿಲ್ಲದೆ ಇರೋ ವಿಷಯ. ಇನ್ನ ಶ್ರೀರಂಗಪಟ್ಟಣ ಶೃಂಗಾರ ಮಾಡ್ಯಾರು ವಾರ ವರ್ತದ ಸಜ್ಜೆದೊಳಗೆ ಸುವಿ.
ನಮ್ಮ ವೀರ ಚನ್ನ ಬಸವಣ್ಣ ತೆರಳಾನು ಸುವ್ವಿ. ಶ್ರೀರಂಗಪಟ್ಟಣದ ಬಗ್ಗೆನೇ ಮತ್ತೆ ತಿಳಿಸ್ತಾರೆ. ಅದನ್ನ ಶೃಂಗಾರ ಮಾಡ್ತಾರೆ. ಶ್ರೀರಂಗಪಟ್ಟಣ ಅನ್ನೋದು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡುತ್ತೆ. ಚನ್ನ ಬಸವಣ್ಣ ಬರುವಾಗ ಆ ಜಾಗ ಎಲ್ಲ ಸಿಂಗಾರ ಆಗುತ್ತೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಶ್ರೀರಂಗವ ಸೀರೆವ ದಾಂಟಿ ವಾರುದಿ ತೋರಿಯ ತೀರದಿ ವರುಣಾಸಿ ಸಮನ ಕಾರಣವೆಂದದು ಸುವ್ವಿ, ಮುರಾರಿ ಶಿವಪೂಜೆ ಮಾಡ್ಯಾರು ಸುವ್ವಿ. ಇಲ್ಲಿ ವಾರಣಾಸಿ ಸಮಾನ ಕಾರಣವೆಂದುದು ಸುವ್ವಿ. ಈ ಶ್ರೀರಂಗಪಟ್ಟಣನ ವಾರಣಾಸಿಗೆ ಹೋಲಿಸ್ತಾರೆ. ವಾರಣಾಸಿನಲ್ಲಿ ಶಿವನ ಪೂಜೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಆ ಲೆವೆಲ್ಗೆ ಇಲ್ಲಿ ಶಿವನ ಪೂಜೆಯನ್ನ ಅನ್ನೋದನ್ನ ಮಾಡ್ತಾರೆ ಅನ್ನೋದನ್ನ ಇವರು ಇವರ ವಚನಗಳ ಮೂಲಕ ತಿಳಿಸಿದ್ದಾರೆ. ಇನ್ನ ನೀಲಮ್ಮವರ ಕಾಲಜ್ಞಾನದಲ್ಲಿ ಮುಂದಿನ ಮಾತು ಹೇಳೋದು, ಎದ್ದಾರು ಅಲ್ಲಿಂದ ಮುದ್ದು ಮಂತ್ರವ ಬಲ್ಲ ಸಿದ್ದರಾಮ ದುರ್ಗದ ಮುಂದೆ ಸುವ್ವಿ, ಅಡಿಗಲ್ಲು ಸಿದ್ದಾರು ಗವಿ ಹೊಕ್ಕಾರು ಸುವ್ವಿ. ಅಡಿಗಲ್ಲ ಸಿದ್ದಾರು ಗುಹೆ ಒಳಗಡೆ ಹೋಗಿ ಬಚ್ಚಿಟ್ಟುಕೊಳ್ತಾರೆ ಅಂತ ತಿಳಿಸ್ತಾರೆ. ಅಲ್ಲಿ ಸಿದ್ದರ ಶಿವ ಅಲ್ಲಮ ತೋರ್ಯಾನು ಮಲಯಜ ಬೆಟ್ಟದಡಿಗೆ ಬಂದು ಸುವ್ವಿ, ನಿಂದಾರು ಮಲ್ಲಿಕಾರ್ಜುನನ ಶಿವಭಕ್ತ ಸುವ್ವಿ. ಇಲ್ಲಿ ಶಿವನ ಭಕ್ತರಿಗೆ ಯಾವ ರೀತಿ ಸೇಫ್ ಝೋನ್ಗಳು ಸಿಗುತ್ತೆ ಅನ್ನೋದನ್ನ ಇವರು ತಿಳಿಸ್ತಾ ಇದ್ದಾರೆ. ಶಾಂತ ಮಲ್ಲಿಕಾರ್ಜುನನ ಹೆಸರಿನ ದಳವಾಯ ನಿಂತು ಭಿನ್ನಾವ ಮಾಡ್ಯಾನು ಸುವ್ವಿ, ಕೈಕೊಂಡು ನಿಂತಾರ ಒಂದ ಪಕ್ಷವನು ಸುವ್ವಿ. ಶಾಂತ ಮಲ್ಲಿಕಾರ್ಜುನ ಹೆಸರಿನ ದಳವಾಯಿ, ಒಬ್ಬ ದಳವಾಯಿ ಇರ್ತಾನೆ, ಮಲ್ಲಿಕಾರ್ಜುನನ ಹೆಸರಿನ ದಳವಾಯಿ, ಅವನು ಭಿನ್ನಾನ ರೆಡಿ ಮಾಡ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ನಂದನ ಚಕ್ರವರ್ತಿ ನಂದನರಾಳಿದ ಗೊಂದಿಯ ಕಣಿವೆಯ ನಂದಿಯಪುರದ ಸುವ್ವಿ ದಲ್ಲಿ ನಿಂತು ನಂದನೈಶ್ವರ್ಯ ತೆಗೆದಾರು ಸುವ್ವಿ. ನಂದನ ಚಕ್ರವರ್ತಿ ಅಂದ್ರೆ ವೀರಭೋಗ ವಸಂತರಾಯನ್ನ ನಂದನ ಚಕ್ರವರ್ತಿ ಅಂತ ಕರೆದಿದ್ದಾರೆ. ಅದನ್ನ ನಂದನ ರಾಳಿದ ಗೊಂದಿಯ ಕಣಿವೆಯ ನಂದಿಯ ಪುರದ ನಂದಿ ಬೆಟ್ಟದ ತಪ್ಪಲಲ್ಲಿ ಅವರು ಬಂದು ನೆಲೆಸ್ತೀವಿ ಅಂತ ಹೇಳಿದ್ರಲ್ಲ, ಆ ವಿಷಯಗಳ ಬಗ್ಗೆ ಇಲ್ಲಿ ಗೂಢಾರ್ಥದಲ್ಲಿ ತಿಳಿಸ್ತಾ ಇದ್ದಾರೆ. ನಂದನ ಐಶ್ವರ್ಯ ತೆಗಿತಾರೆ ಸುವ್ವಿ ಅಂತ. ಅಲ್ಲಮನಿದ್ದ ಜಾಗ ಮಲ್ಲಾಪುರದ ಬೆಟ್ಟ, ಅಲ್ಲಮ ಪ್ರಭುಗಳಿದ್ದಂಥ ಜಾಗ ಮಲ್ಲಾಪುರದ ಬೆಟ್ಟ. ಅಲ್ಲೊಂದು ಗುಂಪುಂಟು ಬಿಲ್ಲದ್ವಾರ ಸುವ್ವಿ, ಒಳಹೊಕ್ಕು ಅಲ್ಲಿ ಸಿದ್ಧರಸವನ್ನುತ್ತೀಯ ಸುವ್ವಿ. ಸಿದ್ಧರಸ ಕೊಳದ ಬಗ್ಗೆ ಕೆಲವಷ್ಟು ಪ್ರೋಗ್ರಾಮ್ಗಳಲ್ಲಿ ಡಿಸ್ಕಸ್ ಮಾಡಿದೀವಿ. ಅಮೃತದ ಕೊಳ ಅಂತದ್ದು ಸೃಷ್ಟಿಯಾಗುತ್ತೆ. ಅಲ್ಲಮ ಪ್ರಭು ಇದ್ದಂಥ ಜಾಗದಲ್ಲಿ ಮಲ್ಲಾಪುರದ ಬೆಟ್ಟದಲ್ಲಿ ಒಂದು ಬಿಲ್ಲದ್ವಾರ ಅನ್ನೋ ಒಂದು ಜಾಗದಲ್ಲಿ ಈ ಜನರು ಹೋಗಿ ಅಲ್ಲಿರುವಂಥದ್ದನ್ನ ಸವಿತಾರೆ ಅನ್ನೋ ಒಂದು ಗೂಢಾರ್ಥದಲ್ಲಿ ತಿಳಿಸ್ತಾ ಇದ್ದಾರೆ. ಅಲ್ಲಮ ಪ್ರಭುರಾಯ ಕೊಲ್ಲಾಪುರದ ಮಾಯ ಕೊಲ್ಲುವಾಗ ತಂದು ಬಾರಿಯ ಸುವ್ವಿ, ಗಪ್ಪರದಲ್ಲಿಗೆ ಬಂದ ಪ್ರಭುದೇವನ ಸುವ್ವಿ, ಬೊಮ್ಮಗುಂಡಿಗೆ ಬಂದು ಸಮ್ಮತಿಯ ಸುವ್ವಿ ನೀಡುವುದಕ್ಕೆ ತಮ್ಮ ವೈರವರು ಜೊತೆಗೂಡಿ ಸುವ್ವಿ, ಸ್ಥಾವ ನಿರ್ಮಾಳು ಶುಚಿಪೂರ್ವನಾಗಿ ಸುವ್ವಿ, 5 ಸುಲಿಗೆ ಅಕ್ಕಿ 5 ಸೋಲಿಗೆ ಬೇಳೆ, 5 ಸೋಲಿಗೆ ಗೋಧಿ ಹಿಟ್ಟು ಸುವ್ವಿ, ತುಪ್ಪಾವು 5-5 ಸೇರು ಸಕ್ಕರೆ ಬೆಲ್ಲ ಸುವ್ವಿ, 5 ಮಗ್ಗಿ ತುಪ್ಪಾವ ಹೊಯ್ದು ನೈವೇದ್ಯವ 5 ಮಂದಿ ಕಪ್ಪರಕ್ಕೆ ಹೇಡೆ ಮಾಡಿ ಸುವ್ವಿ, ಕುಳಿತಾರು ಐವರು ಪ್ರಭುವಿನೊಡಗೂಡಿ ಸುವ್ವಿ. ಇಲ್ಲಿ ಪ್ರಭುವಿನ ಜೊತೆ ಐವರು ಇರ್ತಾರೆ ಅಂತ ತಿಳಿಸ್ತಾರೆ. ಆ ಐವರು ಯಾರು ಅಂತ ಅದ್ರ ಬಗ್ಗೆ ನಮಗಿನ್ನ ಐಡಿಯಾ ಇಲ್ಲ. ಅವರಿಗೆ 5 ಸೋಲಿಗೆ ಅಕ್ಕಿ, 5 ಸೋಲಿಗೆ ಗೋಧಿ, ಬೆಲ್ಲ, 5 ಸೇರು ತುಪ್ಪ, ಇದನ್ನೆಲ್ಲ ಸೇರಿ ನೈವೇದ್ಯ ಅಂತ ಕೊಡ್ತಾರೆ. ಅಂತ ದಿನ ಬರುತ್ತೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಅದು ಎಲ್ಲಿ? ಅಲ್ಲಮ ಪ್ರಭು ಅವರಿದ್ದಂಥ ಜಾಗದಲ್ಲಿ. ಆಯತವ ಮಾಡ್ಯಾರು ರಾಮದುರ್ಗಕ್ಕೆ ಹೋಗಿ ಕಾಯಸಿದ್ದ ಮೂಲ ವಸ್ತುವನ ಸುವ್ವಿ, ಅಲ್ಲಿನ್ನು ಮಾಯದ ರಥನ ತೆಗೆದಾರು ಸುವ್ವಿ. ಆ ಜಾಗದಲ್ಲಿ ರಾಮದುರ್ಗದಲ್ಲಿ, ಈ ರಾಮದುರ್ಗ ಎಲ್ಲಿ ಬರುತ್ತೆ ಅಂದ್ರೆ ಬೆಳಗಾವಿ ಸರೌಂಡಿಂಗ್ ಅಲ್ಲಿ ಹೆಚ್ಚು ಕಡಿಮೆ ಒಂದೇ ಜಾಗ ಕರ್ನಾಟಕನೇ ತೋರಿಸ್ತಾ ಇದೆ ಇದೆಲ್ಲ ಪೂರ್ತಿಯಾಗಿ. ಈ ಜಾಗದಲ್ಲಿ ಮಾಯದ ರಥನ ತೆಗಿತಾರೆ ಅಂತ ಹೇಳ್ತಾ ಇದ್ದಾರೆ. ಭೂಪತಿ ರಾಯಾನು ಸ್ಥಾಪಾವ ತೆಗೆದಾರು ಜೋಪಾನ ಜತನವೆನು ತಲಿ ಸುವ್ವಿ, ಪ್ರಭುರಾಯ ಈ ಪರಿಮಾಡಿ ತೆರೆಳೆಯಾನು ಸುವ್ವಿ ಅಂತ ತಿಳಿಸ್ತಾರೆ. ಎಷ್ಟು ಗೂಢಾರ್ಥದಲ್ಲಿ ಇವ್ರು ತಿಳಿಸ್ತಾರೆ ಅಂದ್ರೆ, ಭೂಪತಿರಾಯ ಅಲ್ಲಿರುವಂಥ ಸ್ಥಾಪನ ತೆಗಿತಾರೆ. ಸ್ತೂಪ ಆಗಿರ್ಬೋದು, ಅದು ವರ್ಡ್ಸ್ಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು. ಸ್ತೂಪ ಅನ್ನೋದ್ರ ಬಗ್ಗೆ ನಾವೀಗಾಗಲೇ ಗೊತ್ತಿರೋ ವಿಷಯ ಎಲ್ಲರಿಗೂ. ವಜ್ರ ಮಾಣಿಕ್ಯ ರತ್ನ ಪ್ರಜ್ವಲಿತ ಚಿನ್ನದ ಭದ್ರಪೀಠದ ಸಿಂಹಾಸನ ಸುವ್ವಿ ತೆಗೆದಾರು 3 ಜಟಂಗಿ ಗಿರಿಯಲ್ಲಿ ಸುವ್ವಿ. ಇಲ್ಲಿ ವಜ್ರ ಮಾಣಿಕ್ಯ ರಚಿತ ಪ್ರಜ್ವಲಿತ ಚಿನ್ನದ ಭದ್ರಪೀಠದ ಸಿಂಹಾಸನ ಅಂತ ಹೇಳ್ತಾರೆ. ಈ ಸಿಂಹಾಸನನ ಆ ಜಾಗದಿಂದ ತೆಗಿತಾರೆ ಅಂತ ಇವ್ರು ತಿಳಿಸ್ತಾ ಇದ್ದಾರೆ. ಇನ್ನ ಗುಡಿಯ ಕೋಟಿಗೆ ಹೋಗಿ ಪೊಡವಿಗೇಕೆ ಛತ್ರಿ ಅಡಗೀರೆ ಬೊಮ್ಮಿ ಗವಿಯೊಳಗೆ ಸುವ್ವಿ, ಕಿರೀಟ ಅಡಸೀರೆ ರಮ್ಯ ರತ್ನಗಳ ಸುವ್ವಿ. ಬೊಮ್ಮಿ ಗವಿಯೊಳಗೆ ಅಡಗ್ಕೊಂಡಿದ್ರು ಅದು ಬಿಡೋದಿಲ್ಲ, ಆ ಕಿರೀಟದ ಪ್ರಜ್ವಲತೆ ಅನ್ನೋದು ವಾಪಸ್ ಕರ್ಕೊಂಬರುತ್ತೆ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಇಂತಿಪ್ಪ ವಸ್ತುವ ಸಂತೋಷದಿ ತೆಗೆದಾರು ಮುಂತಾಣ ತನ್ನ ಜಗಮನು ಸುವ್ವಿ, ಬಸವಯ್ಯ ನಿಂತ ನೋಡ್ಯಾನು ಮನಪೂರ್ಣ ಸುವ್ವಿ. ಇಲ್ಲಿ ಬಸವಣ್ಣ ನಿಂತ್ಕೊಂಡು ನೋಡ್ತಾನೆ, ಇವನ್ನೆಲ್ಲ ಸಂತೋಷದಿ ನೋಡ್ತಾನೆ, ಏನೆನ್ನ ತೆಗಿತಾರೆ ಅಂತ. ನಾಗಾರ್ಜುನನ ಶಾಪವು ನೀಗಿ ಕಳೆದಾರು ಅಗರುಂಡ ಮುಂಡೈಸಿ ಬಸವಯ್ಯ ಸಾಗ್ಯಾನು ವಿದ್ಯಾನಗರಿಗೆ ಸುವ್ವಿ, ನಾರಿ ನೀಲಮ್ಮನು ಸಾರಿ ಹೇಳಿದ ಮಾತು ಸಟಿಯಲ್ಲ ಸುವ್ವಿ ಅಂತ ತಿಳಿಸ್ತಾರೆ. ನಾಗಾರ್ಜುನನ ಶಾಪ ಅನ್ನೋದನ್ನ ಇಲ್ಲಿ ಕಳೀತಾರೆ. ಬಸವಯ್ಯ ಅಲ್ಲಿಂದ ವಿದ್ಯಾನಗರಿ ಕಡೆ ಹೋಗ್ತಾರೆ. ಇದು ನಾರಿ ನೀಲಮ್ಮ ನುಡಿದ ಮಾತುಗಳು ಸುಳ್ಳಲ್ಲ ಕೇಳಿ ಅಂತ ವಚನಗಳ ಮೂಲಕ ತಿಳಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಇದರಲ್ಲಿ ಎಷ್ಟೋ ಗೂಢಾರ್ಥಗಳಿದೆ, ಕೆಲವಷ್ಟನ್ನು ಮಾತ್ರ ನಾನು ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ಇನ್ನು ನೀವು ಉಳಿದಿದ್ದನ್ನು ಅರ್ಥ ಮಾಡ್ಕೋಬಹುದು. ಇನ್ನ ಜಾಸ್ತಿ ಗೂಢಾರ್ಥಗಳು ನಾವು ತಿಳ್ಕೊಬೇಕು ಅಂದ್ರೆ ಇದ್ರ ಬಗ್ಗೆ ನಾವು ಚನ್ನಬಸವಾನಂದ ಸ್ವಾಮಿಗಳನ್ನ ಹತ್ರ ಮಾತ್ರ ತಿಳ್ಕೊಬೋದು. ಆ ವಿಷಯಗಳನ್ನ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.